ಜ್ಞಾನವೇ ಪಾತ್ರಧಾರಿ, ಸುಜ್ಞಾನವೇ ಸೂತ್ರ.
ಹೌದು.
ಇದು ಫೈನಲ್ ಇದೆ, ಹೈಕೋರ್ಟ್ ಜಜ್ಮೆಂಟ್ ಇದೆ.
ಹೌದು.
ಮುಂದೆ ಏನು ಮಾತಾಡ್ಲಿಕ್ಕೆ ಆಗುದಿಲ್ಲ ಅನ್ನುವಂಥ ಮಾತನ್ನ ಹೇಳಿ.
ಹೇಳಿ.
ಹೌದಲ್ಲ?
ಹೌದ್.
ಇನ್ನ ಬಹಳ ಮಾತುಗಳು ಬಳಕೆ ಮಾಡಲಾರ್ದೆ.
ಹೌದ್. ಅಕ್ಕವ ಮಾಯವ. ಹೌದ್.
ವಿಠ್ಠಲ ಬೀರದೇವರ ಗಾಯನ ಸಂಘ ಸಂಕೇಶ್ವರ.
ಹೌದು.
ಆ ಮಹಾನುಭಾವಿಗಳು ನಮ್ಮ ಮಾತುಗಳನ್ನ ಕೇಳಿ ಸಂತೋಷಭರಿತರಾಗಿ 101 ರೂಪಾಯಿಗಳು ಕೊಟ್ಟಾರ.
ಹೌದ್. ಹೌದ್.
ಈ ನಮ್ಮ ಮಾಳಿಂಗರಾಯನ ಮಠಮನೆಯಲ್ಲಿ, ಬೀರದೇವರ ಮಠಮನೆಯಲ್ಲಿ, ಉತ್ತರ ಕರ್ನಾಟಕದ ಡೊಳ್ಳಿನ ಹಾಡಿಕೆ ಕಲಾವಂತರಲ್ಲಿ ಈ ಸಂಘ ಹಿಂಗ ಗಟ್ಟಿರ್ಬೇಕು, ಹಿಂಗ ಹೋಗ್ಬೇಕಂತ ಹೇಳಿ ಅವರು 101 ರೂಪಾಯಿಗಳು ಕೊಟ್ಟಾರ.
ಹೌದು. ಹೌದಾ. 100. ಹೌದು.
ಆ ಮಾನವರಿಗೆ ಅನಂತವಾಗಿ ಧನ್ಯವಾದಗಳು ಹೇಳ್ತೀನಿ. ಸೂತ್ರಧಾರನಾದಂತ ಬೀರದೇವರು ಒಂದು ಹಾಲು ಮತದ ಉದಾಹರಣೆ ಹೇಳಿ ಮುಂದೊಂದು ಖ್ಯಾಲಿ ಹಾಡನು.
ಹೌದು.
ಸೂತ್ರಧಾರಿಯಾದಂತ ಬೀರದೇವರು ಗುಡಿಯಲ್ಲಿ ಕುಳಿತ.
ಹೌದ್, ಹೋಗಿ.
ಹೌದಲ್ಲ?
ಹೌದ್.
ಶಿರಾಡೋಣ ಮಠದಲ್ಲಿ ಗುಡಿಯಲ್ಲಿ ಕೂತ.
ಹೌದು.
ಅವ ಹೆಂಗಿದ್ದಂದ್ರ, ಅಲ್ಲದ ಅವಘಾಡ ದೇವರ, ಸ್ವಾಮಘಾತಕ ದೇವರ, ಜೀವಕ ಮುನಿದೇವರ, ಗಾರುಡಿಗಿತ್ಯ ದೇವರ, ವಿದ್ಯಕೋರ ದೇವರ, ಬುದ್ಧಿಕೋರ ದೇವರ.
ಹೆಂಗಿದ್ದ? ಹರಿ ಹಾವಿನ ಗಂಡ.
ಅಂತ ದೇವರ ಗದ್ದಿಗೆ ಮ್ಯಾಲ ಕೂತ್ ಎಲ್ಲಾ ನೋಡ್ತಿದ್ದ.
ಹೌದ್. ನೋಡ್ತಿದ್ದ ಅವಾಗ.
ಎಲ್ಲ ನೋಡ್ತಿದ್ದ.
ಹೌದ್.
ಮಾಳಪ್ಪ ಅಟ್ಟೆ ಪಾಸ್ ನನ್ನ ಪರೀಕ್ಷೆದಾಗಲ್ಲ.
ಹೌದ್.
ಮಾಳಪ್ಪನ ಹೆಂಡತಿ ಪಾಸ್ ಆಗ್ಬೇಕು.
ಆಗ್ಬೇಕು.
ಮಾಳಪ್ಪನ ಅವು ಪಾಸ್ ಆಗ್ಬೇಕು.
ಆಗ್ಬೇಕು, ಹೌದ್.
ಅವಾಗ ಇವರಿಗೆ ನಾನು ನನ್ನ ಒಂದು ವ್ಯವಸ್ಥೆಯನ್ನು ತೋರಿಸ್ಬೇಕಂತ ಹೇಳಿ ಒಮ್ಮ ಅವ್ಯಕ್ತ ರೂಪವಾಗಿ ಮಾಳಿಂಗರಾಯ
ಹೌದು. ಏನ್ ಮಾಡಿದ್ರಪ್ಪ?
ಗೀಜಗನ ಹಳ್ಳಿಗೆ ಹೂ ತರ್ಲಕ್ಕ ಹೋಗುವಾಗ ನಸಿಕಿನ 3 ಗಂಟೆ ಆಗ ಮನ್ಯಾಗ ಝಳಕಕ್ಕೆ ಇಳ್ದ.
ಹೌದ್. ಹೌದು.
ಝಳಕಕ್ಕೆ ಗಚ್ಚಿನ ಬಚ್ಚಲನಾಗ ಇಳ್ದ.
ಅವಾಗ ಏನಾಯ್ತ್ರಿಪ್ಪ?
ಈರವ ಶರಣಿ ಮಾಳಿಂಗರಾಯನ ಮಂಡಿ ಬಿಚ್ಚಿ ಎಣ್ಣಿ ಹಾಕಬೇಕು ಅನ್ನೋದ್ರಾಗ
ಹೌದು. ಅನ್ನೋದ್ರಾಗ ಏನಾಯ್ತು ಮುಂದ?
ಮಂಡಿ ಬಿಚ್ಚದಳು.
ಹೌದ್.
ಬಿಚ್ಚದ ಮ್ಯಾಲ ಎಡಕ್ಕೆ ಒಂದು ಮಿಡಿನಾಗ ರಾಮ, ಬಲಕ್ಕೆ ಒಂದು ಮಿಡಿನಾಗ ರಾಮ, ನಟ್ಟ ನಡ ಒಂದು ಮಿಡಿನಾಗ ರಾಮಾಗಿ ಹೆಂಗ ಇದ್ದ.
ಹೌದ್.
ಮುಂದ ಹೇಳ್ತಾಳಕಿ.
ಏನತ್ರಿಪ್ಪ?
ಯಪ್ಪ, ಎಡಕಿ ನಾವ ಹುನುರ ಸಿದ್ಧ.
ಹೌದು.
ಬಲಕಿ ನಾವ ಕ್ವಾಣೂರ ಖರೆ ಸಿದ್ಧ.
ನಟ್ಟ ನಡು.
ನಟ್ಟ ನಡುವೆ ನಾವು ಶಿವನೇ ಶಿಡಾಣ ಸಿದ್ಧ.
ಹೌದು.
ನಾ ಮಾಡುವಂತ, ನನ್ನ ಪತಿ ಮಾಡುವಂತ ಸೇವದಲ್ಲಿ ನನ್ನ ಮನುಷ್ಯನಾಗಿ ಏನಾದರೂ ಹಂಗಿದ್ರ ತಂದೆ ನಮ್ಮನ್ನು ಕ್ಷಮಿಸು ಅಂತ ಹೇಳಿ ಸೆರಗ ವಾಟಿ ಬಿದ್ದಳು.
ಹೌದ್. ಹೌದ್. ಹೌದು.
ಆ ಮಿಡಿನಾಗರ ಹಾವುಗಳು ಅಲ್ಲೇ ಮಟ್ಟ ಮಾಯಾಗಿ ಹೋದ್ವು.
ಹೌದ್, ಹೌದ್, ಹೌದ್.
ಇದು ಸೂತ್ರಧಾರರ ಕೆಲಸ ಅನ್ನುವಂತಹ ವಿಚಾರಗಳು ಬಹಳ ಅದಾವ.
ಅನ್ನುವಂತ ಹೌದ್.
ಅದಕ್ಕೆ ಏನೋ ಆ ದೈವ ಸ್ವಲ್ಪ ಗಚ್ಚಿ ಕುಡಿರ್ಲಿಲ್ಲ. ಗಚ್ಚಿ ಕೂತಿದ್ರೆ ಇವ್ರನ್ನ ಪಚ್ಚಿ ಮಾಡಿ ಇವ್ರನ್ನ ಎಲ್ಲಿಗೆ ಮೆಟ್ಟಿಸ್ಬೇಕನ್ನೋದು ಮುಟ್ಟಿಸ್ತಿದ್ದೇವೆ. ಇರ್ಲಿ.
ಹೌದ್.
ಆ ಭಗವಂತ ಯಾರ್ಯಾರಿಗೆ ಎಷ್ಟೆಷ್ಟು ಬುದ್ಧಿ ಕೊಟ್ಟನ, ಅವರವ್ರ ಬುದ್ಧಿಗೆ ಅನುಗುಣವಾಗಿ ಅವ್ರ ವಿಷಯ ಮಾತಾಡ್ತಾರ.
ಹೌದ್.
ಇನ್ನೇನು ಬಹಳ ಕೊನೆಗೆ ಹೆಚ್ಚು ಕಡಿಮೆ ಹೇಳುದಿಲ್ಲ. ನಿಮಗೆಲ್ಲ ನೀವೆಲ್ಲ ನಿವಂತ ಹಾಕುತ್ತೀರಿ. ಇನ್ನು ಮುಂದೆ ಒಂದು ಖ್ಯಾಲಿ ಹಾಡಿ ಮತ್ತೆ ಅವ್ರಿಗೆ ಪಾಳಿ ಕೊಡ್ತೀವಿ. ಅವ್ರ 5 ಗಂಟೆ ತನಕ ಇದು ಮುಂದೆ ಮಂಗಳಾರತಿ 5ಕ್ಕ 5:30ಗೆ ಮಾಡಿಬಿಡೋಣ ಅಂತ ಹೇಳಿ ಮತ್ತೊಮ್ಮೆ ನಿಮಗೆಲ್ಲ ನಮಸ್ಕಾರಗಳನ್ನು ಹೇಳಿ ಇನ್ನೊಂದು ಖ್ಯಾಲಿ ಹಾಡ್ಬಿಡೋಣ.
ಹೌದು.
Hello, hello. ಈ ಶರೀರದಲ್ಲಿ ಆತ್ಮ ಪಂಚಮಹಾಭೂತಗಳಿಂದ ಕೂಡಿದಂತಹ ಶರೀರ.
ಹೌದು.
ಇದು ಬಿದ್ದು ಮಣ್ಣಾಗಿ ಹೊಕ್ಕದ.
ಮಣ್ಣಾಗಿ ಹೋಗ್ತದ್ರಪ್ಪ.
ಮಣ್ಣಾಗಿ ಹೊಕ್ಕದ.
ಹೌದಾ?
ಈ ಪಾತ್ರ ಒಂದೊಂದು ಮಣ್ಣಾಗಿ ಹೋಗ್ತವ. ಒಳಗಿದ್ದಂತ ಸೂತ್ರಧಾರಿ ಆತ್ಮ ಹುಟ್ಟು ಇಲ್ಲ, ಸಾವು ಇಲ್ಲ. ಅವ ಶಾಶ್ವತವಾಗಿ ಇದ್ದೇ ಇರ್ತಾನವ.
ಸತ್ಯವಾಗಿ.
ಸತ್ಯವಾಗಿರ್ತಾನವ.
ಹೌದ್, ಹೌದ್.
ಅವನ ಬಿಟ್ಟು ಏನೂ ಇಲ್ಲ. ಮಹಾಭಾರತದ ಬಿದ್ದಾಯ್ತು, ಎಲ್ಲರೂ ಸತ್ರು. ಕೊನೆಗೆ ನಿರ್ಣಾಯಕ ಬತ್ತು.
ಹೌದು.
ಭೀಮ ನಾ ಗೆದ್ದಿನಂದ.
ಹೌದ್.
ಅರ್ಜುನ ನಾ ಗೆದ್ದಿನಂದ.
ಹೌದಾ?
ಎಲ್ಲಾ ನಾನಾ ಹೊಡೆದಿನು, ಇವ್ರನ್ನೆಲ್ಲ ನಾನೇ ಕೊಂದಿನಂದವ.
ಹೌದ್.
ಅವಾಗಿದು ನ್ಯಾಯ ಎಲ್ಲಿ ಹೋಯ್ತು? ಭೀಮನ ಮೊಮ್ಮಗ ಬರ್ಬರಿಕನ ಬಲ್ಲಿ ಹೋಯ್ತು.
ಹೌದ್.
ಭೀಮನ ಮೊಮ್ಮಗನ ಬರ್ಬರಿಕನ ಅರ್ಧ ಈ ರುಂಡ ಅಷ್ಟೇ ಜೀವಂತಿತ್ತು.
ಹೌದ್.
ಎಲ್ಲ ರುಂಡ ಅಷ್ಟೇ ಜೀವಂತಿತ್ತು. ಕೃಷ್ಣ ಅವನ ಶರೀರವನ್ನು, ಯಾಕಂದ್ರೆ ಬರ್ಬರಿಕ ಯಾರ ಕಡೆ ಹಾಕಿನ ಅವ್ರಿಗೆ ಗೆಲುವಿತ್ತು.
ಹೌದ್.
ಕೃಷ್ಣ ಸೂತ್ರಧಾರಿ ಅವನ ಅಲ್ಲಿ ಮುಗಿಸಿ ಆ ವಿದ್ದು ನೋಡು ಕಾಲಾಗಿಟ್ಟಿದ್ದ.
ಹೌದ್.
ಅವಾಗ ಕೊನೆಗೆ ಹೇಳ್ದ, ಬರ್ಬರಿಕ ಹೇಳ್ದ, ನೀನೂ ಹೊಡೆದವ ಅಲ್ಲ, ಅವರು ಸತ್ತವರಲ್ಲ, ನೀನೂ ಗೆದ್ದವಲ್ಲ.
ಹೌದ್. ಹೌದ್. ಹೌದು. ಹೌದ್.
ಇದಕ್ಕೆ ಮಾಲಕ ಒಬ್ಬನ, ಸೂತ್ರಧಾರಿಯಾದಂತ ಪರಮಾತ್ಮ ಅಂತ.
ಪರಮಾತ್ಮ, ಹೌದ್.
ನಿರ್ಣಯ ಕೊಟ್ಟು ಬಿಟ್ಟವ ಅನ್ನುವಂತ ಮಾತನ್ನ ಹೇಳಿ ಇನ್ನು ಬಹಳ ಮಾತಾಡಲಾರ್ದೆ, ದುಂಡಪ್ಪ, ಏನು ಪುಂಗಿ ಬಂದ್ ಹಾಕದ ನಿಮ್ಮದ?
ಹೌದ್. ಹೌದ್.
ಇಲ್ಲಿ ಹಂಗ ನಡೀತದ ವ್ಯಾಪಾರ ನಿಮ್ಮದು?
ಹೌದ್.
ವ್ಯಾಪಾರ ಕಡೆ ಬೇರೆ ಕಡೆ ಮಾಡುದಪ್ಪ, ಇಲ್ಲಿ ನಡಿಲಿಕ್ಕೆ ನಡೀದಿಲ್ಲ. ತಲೆ ಕಾವು ಮಾಡಬೇಡ್ರಿ ಅಂತ ನಾವು ಹೇಳ್ತೇವೆ ಅವ್ರಿಗೆ. ಸುಮ್ಮನೆ ಕಾವು ಮಾಡಬೇಡ್ರಿ, ಕಾವು ಮಾಡಬೇಡ್ರಿ ಅಂದ್ರು ಸುಮ್ಮನೆ ಆ ಡೊಳ್ಳಿನವನ ಮಾತು ಕೇಳಿ ಮಾಡ್ತಾನೆ. ತುಕಾರಾಮ್ ಚಲೋ ಅದನವ.
ಹೌದ್.
ಆ ಡೊಳ್ಳ ಬಡಿ ಮನುಷ್ಯ ಅದ ನೋಡ್ರಿ, ಉಪಯೋಗ ಇಲ್ದ ಮನುಷ್ಯ ಅವ. ಇವನಿಗೆಲ್ಲ ಹಾಳು ಮಾಡಿ ಹತ್ತಿಗೆ ಹಚ್ಚಿ ಹೋಗಿ ಮಲ್ಕೊಂಡ ನೋಡ್ರಿ. ಈಗ ಬೇಯ್ಸೋಳ ಇವ.
ಹೌದ್.
ಬಾಯ ಕೊಟ್ಟು ಹೋಗ್ಬಿಡವ.
ಮಕ್ಕೊಂಡಿಲ್ರಿ.
ಹಾ, ಇಟ್ಟು ಮಾಡವ.
ಹೌದ್.
ಇರಲಿ ಆತ್ಮೀಯ ಬಂಧುಗಳೇ, ನಿಮಗೆಲ್ಲ ಕೊನೆಯ ಒಂದು ವಿಚಾರಗಳು ಹೇಳ್ತೀನಿ. ನೀವೆಲ್ಲ, ನಾವೆಲ್ಲ ಈ ಬಹಳ ಪ್ರಗತಿಯತ್ತ ಹೋಗೀವಿ, ನಾವೆಲ್ಲರೂ ಜಾಣರಾಗೀವಿ.
ಹೌದ್.
ನಾವೆಲ್ಲ ಬಹಳ ಚಲೋರಾಗಿದ್ದೀವಿ.
ಹೌದ್.
ಈಗ ವ್ಯಸನಗಳಿಂದ ಮುಕ್ತಾರಿ. ಯಾರಾದರೂ ವ್ಯಸನಗಳು ಮಾಡ್ತಿದ್ರು ಮುಕ್ತಾರಿ ಗಂಡು ಮಕ್ಕಳು. ಆ ತಾಯಂದಿರು ಹೆಚ್ಚು ಟಿವಿ ನೋಡಿದ್ರೆ ಅದರಿಂದ ನೀವು ಹೊರಗೆ ಬರ್ರಿ.
ಹೌದು.
ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ, ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ, ನಿಮ್ಮ ಮಕ್ಕಳನ್ನ ಒಬ್ಬ ಒಳ್ಳೆಯ ಸಂಸ್ಕಾರ ಉಳ್ಳಂತ ವ್ಯಕ್ತಿಯನ್ನಾಗಿ ಮಾಡಿದ್ರಿ ಅಂದ್ರೆ ಈ ಜಗತ್ತು ಇದನ್ನೆಲ್ಲ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ.
ಹೌದ್.
ಯಾಕಂದ್ರೆ ಇಲ್ಲೇ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಒಬ್ಬ ಹಾಲಮುತ್ತದಲ್ಲಿ ರಾಯಣ್ಣ ಸಮೃದ್ಧವಾದಂಥ ಹೊಲ ಮನಿ ಜಗಳಲ್ಲ.
ಊರು ಊರು ಜಗಳೆಲ್ಲ ಉಸಾಬರಿ ಅಲ್ಲ, ದೇಶದ ಸಲುವಾಗಿ.
ಒಬ್ಬ.
24 ವರ್ಷದ ಹುಡುಗ ಹಿಂಗ ಬ್ರಿಟಿಷರ ಗಲ್ಲಿಗೇರು ಮುಂದ ಅವ್ರವ್ ಅಳಾಕತ್ರ ಹೇಳ್ತಾನ, ಯಾಕೆ ಅಳತಿ ಅಂತ ನಾವು, ಯಾಕೆ ಅಳತಿ ಅಂತ ನಾವು, ನಿನ್ನಂಥ ಪುಣ್ಯವಂತ ತಾಯಿ ಜಗತ್ತಿನೊಳಗೆ ಇನ್ನೊಬ್ಬಿಲ್ಲ, ಇಂಥ ಮಗನಿಗೆ ಹಡ್ದಿದೆ ಅಂತ ಹೇಳ್ತಾನ ನಾವು.
ಹೌದ್. ಹೌದ್. ಯಾಕೆ ಅಳ್ತಿ? ಹೌದ್. ಹೌದು.
ಇಂಥ ಮಗನಿಗೆ ಹಡ್ದಿದಿ, ನಾ ತುಡುಗ ಮಾಡಿಲ್ಲ, ಹಾದ್ರ ಮಾಡಿಲ್ಲ, ಇನ್ನೊಬ್ಬರು ಸೀಮೆ ಹೊಡೆದಿಲ್ಲ, ಭೂಮಿ ಹೊಡೆದಿಲ್ಲ, ದೇಶ ಭಾರತಾಂಬೆ ಕಾಲಗ ನಾನು ಹೊಂಟಿನಂದ್ರೆ ನೀ ನನಗೆ ನಕ್ಕೋತ ಆಶೀರ್ವಾದ ಮಾಡ್ಬೇಕಂತ ತಾಯಿಗೆ ಹೇಳ್ತಾನೆ.
ಏನೂ ಇಲ್ಲ. ಹೌದ್. ಹೇಳ್ತಾನ.
ಒಬ್ಬ ಭಗತ್ ಸಿಂಗ, ಒಬ್ಬ ಶಿವಾಜಿ, ಇವತ್ತು ಹೆಂಗಾಗಿ ಹೋಗ್ಯಾರ.
ಹೌದ್. ಹೌದ್.
ಭಗತ್ ಸಿಂಗ್ ನಿಮ್ಗೊಂದು ಮಾತು ಹೇಳಿ ಮುಂದೆ ಮಾಡ್ತೀನಿ. ಭಗತ್ ಸಿಂಗ್ಗ ಬ್ರಿಟಿಷರು ಗಲ್ಲ ಶಿಕ್ಷೆ ಅಂತ ಬರೆದ್ರು.
ಬರೆದ್ರು.
ಗಲ್ಲ ಶಿಕ್ಷೆ ಅಂತ ಬರೆದ್ರು. ಮುಂದೆ 4 ದಿನ ಟೈಮ್ ಇತ್ತು, ಜೈಲ್ನಾಗ ಹಾಕಿದ್ರು.
ಹೌದ್.
ಜೈಲ್ನಾಗ ಭಗತ್ ಸಿಂಗ್ ತಾಲೀಮ್ ಮಾಡ್ತಿದ್ದ.
ಮಾಡ್ತಿದ್ದ.
ವಿಚಾರ ಮಾಡಿ ನೀವು, ನಮಗ ಒಬ್ಬ ಡಾಕ್ಟರು ಇನ್ನು 6 ತಿಂಗಳ ನೀವು ಉಳಿದಿಲ್ಲ, 6 ತಿಂಗಳಾಗ ಸಾಯ್ತಂದ್ರ ಇವತ್ತ ನಾವು ಹಾಸಿಗೆ ಹಿಡಿತೇವೆ,
ಹೌದ್. ಹಾಸಿಗೆ ಹಿಡಿತೇವಲ್ರಿ ಅಲ್ಲಿ, ಹೌದ್.
ಇವತ್ತ ಹಿಡಿತೇವಿ. ಭಗತ್ ಸಿಂಗ್ಗೆ 4 ದಿನದಾಗ ಪಾಸಿಗೆ ಅದ ಹೇಳಿ ಗೊತ್ತಿದ್ರು ತಾಲೀಮ್ ಹೊಡಿತಿದ್ದ.
ಹೌದ್. ಹೌದ್.
ಬ್ರಿಟಿಷ್ ಪೊಲೀಸ್ ಅಧಿಕಾರಿ ಬಂದೂಕ್ ಹಿಡ್ಕೊಂಡು ಮುಂದೆ ನಿಂತಿದ್ದ. ಕೇಳ್ದ, ಯಾಕೋ 4 ದಿನದಾಗ ಸಾಯ್ತಿ, ತಾಲೀಮ್ ಹೊಡಿತಿ ಅತ್ತಂದವ. ಮಗನ, ಇಂಥ ಮಕ್ಕಳು ನಮ್ಮ ಭಾರತ ತಾಯರು ಹಡ್ದು ಪುಣ್ಯ ನೀ ನೋಡೋದು ಬಂದದಲ್ಲೋ ಮಗನ ಅಂತ ಹೇಳ್ದವ.
ಹೌದು.
ದೇಶದ ಸಲುವಾಗಿ ಸಾಯ್ತೀನೋ ಮಗನ, ಸೊಡ್ಡು ಹೊಡೆದೇ ಸಾಯ್ತೀನಿ ಅಂತ ಹೇಳ್ದ.
ಹೌದು.
ಸೊಡ್ಡು ಹೊಡೆದ ತಾಲೀಮ್ ಮಾಡಿ ಸಾಯ್ತೀನಿ ಅಂತ ಹೇಳ್ದ.
ಹೌದ್.
ಎಂತ ಒಂದು ಗಟ್ಟಿತನ ನಮ್ಮಲ್ಲಿ ಯಾವಾಗ ಬರ್ತದ ಅವಾಗ ನಾವು ಈ ಒಂದು ಏನು ಯುವಕರ ಬದಲಾವಣೆ ಆಗ್ಬೇಕು, ವ್ಯಸನದಿಂದ ಮುಕ್ತನಾಗ್ಬೇಕು.
ಹೌದ್. ಹೌದ್.
ನಡೆ ನುಡಿ ಆಚಾರ ವಿಚಾರಗಳು ಒಳ್ಳೆಯವಾದವು ಅಂದ್ರ ನಾವೆಲ್ಲ ಚೆನ್ನಾಗಿ ಆಗ್ತೇವಿ.
ಹೌದ್.
ಒಂದು ಸದೃಢವಾದಂಥ ಊರು, ಸದೃಢವಾದಂಥ ಮನೆ ಕಟ್ಟಲಿಕ್ಕೂ ನಮಗೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ ನೀವು ಇಲ್ಲಿ 20 ಮಂದಿ ಕೂತು ಕೇಳಿದ್ರೆ 20,000 ಕೇಳ್ದಂಗೆ ಆಗ್ಯದ.
ಹೇಳಿ. ಹೌದ್.
20,000 ಕೇಳ್ದಂಗೆ ಆಗ್ಯದ ನನಗೆ. ತಾಯಂದ್ರೆ ನೀವು 10 ಮಂದಿರಿ, 10,000 ಕೇಳ್ದಂಗೆ ಆಗ್ತದ.
ಗಚ್ಚಿ ಕೂತಾರ್ರಿ. ಹೌದ್.
ನೀವು ಒಬ್ಬೊಬ್ರಿಗೆ 10-10 ಮಂದಿ ಹೇಳಿದ್ರಿ ಅಂದ್ರೆ ಅವ್ರಿಗೆ ನಾಳೆಗೆ ಹೇಳ್ರಿ, ಏನು ಕಳ್ಕೊಂಡ್ರಿ ನಿದ್ದೆ ದಿನ ಇರ್ತದ.
ಹೌದಾ?
ಅವ್ರಿಗೆ ಎದ್ದು ಹೋದವ್ರಿಗೆ ಹೇಳ್ರಿ ನೀವು, ನಿದ್ದೆ ದಿನ ಇರ್ತದ.
ಯಾನ್ ಹೊತ್ತು
ಇಂಥದ್ದು ಏನು ಕಳ್ಕೊಂಡ್ರಿ ನಿಮ್ಮ ಪದರಾಗ, ಅವ್ರ ಪದರಾಗ ಪಾಪ ಅದ, ಅದಕ್ಕೆ ಹೋಗ್ಯಾರ ಎದ್ದು.
ಹೊತ್ತು ಹೊತ್ತು ಹೊಂಟಂಗ ಯಾನ್ ಮಾತು ಹೇಳ್ರ?
ನಿಮ್ಮ ಪದರಾಗ ಪುಣ್ಯ ಅದ ಅಂತ ಹೇಳಿ ನೀವು ಕೂತೀರಿ.
ಹೌದು.
ಅದಕ್ಕೆ ನೀವು ಅವ್ರಿಗೆ ಹೇಳ್ರಿ, ನಾಳೆಗೆ ಮುಂಜಾನೆ ಅವ್ರು ಹಳಾಳಿಸ್ಬೇಕು, ಹಂಗ ಮಾಡ್ರಿ ನೀವು ಅನ್ನುವಂಥ ಮಾತನ್ನು ಹೇಳಿ ಇನ್ನು ಎಲ್ಲರಿಗೂ ನಮಸ್ಕಾರಗಳು ಮಾಡಿ ಒಂದು ಖ್ಯಾಲಿ ಹಾಡಿ ಮುಂದೆ ಮತ್ತೆ ನಮ್ಮ ತುಕಾರಾಮ್ ಅವ್ರಿಗೆ ಪಾಳಿ ಕೊಡನು, ಮತ್ತೆ ಅವ್ರವ್ರು ತಮ್ಮ ತಮ್ಮ ಪಾಳ್ಯದೊಳಗೆ ಏನೇನು ಮಾತಾಡ್ತಾರ ಮಾತಾಡ್ಲಿ ಅನ್ನುವಂಥ ಮಾತನ್ನು ಹೇಳಿ ಒಂದು ಖ್ಯಾಲಿ ಹೇಳ್ತಮ್ಮ.
ಹೌದ್. ಹೌದು. ಹೇಳಿ. ಹೌದು. ಹೌದ್. ಮಾತಾಡ್ತಾರೆ. ಹೌದೌದು.